ನೋಡ್ರಿ, ಅವ್ರ ಕಣ್ಣಿಗೆ ಕಾಮನೆ ಆಗ್ಬಿಟ್ಟೈತಿ. ನರೇಂದ್ರ ಮೋದಿಯವ್ರ ಬಗ್ಗೆ ಅವ್ರಿಗೇನು ಇಲ್ಲ, ಅಂಕಿ ಸಂಖ್ಯೆಗಳನ್ನು ತೋರಿಸ್ತಾವೆ ನಮಗೆ ಮೋದಿಯವರ ಸಾಧನೆ ಏನಾಯ್ತು ಅಂತೇಳಿ. ಕೇವಲ ಭ್ರಷ್ಟಾಚಾರವನ್ನು ಸಾಧನೆ ಮಾಡಿದಂಥ ಸಿದ್ದರಾಮಯ್ಯನವ್ರಿಗೆ ಇದನ್ನು ಹೇಳೋದು ಬಿಟ್ಟು ಬೇರೆ ಏನು ಅವ್ರಿಗೇನು ಹೇಳಕ್ಕೆ ಇಲ್ಲ. ಹಂಗಾಗಿ ಸುಮ್ಮನೆ ಹೇಳ್ತಾರೆ ಅವ್ರು. ಅಂಕಿ ಸಂಖ್ಯೆಗಳ ಉತ್ತರ ಕೊಡ್ತಾವ ಅದಕ್ಕೆ.
ಸರ್, ಭಾರತ ಮತ್ತು ವಿಪಕ್ಷ ಭಾರತಕ್ಕೆ ಒಂದು ತಾರತಮ್ಯ ನಡೀತಾ ಇದೆ ಅವರ.
ಸರ್, ಈಗ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಿ, ನಮಗೆ ಸ್ವಾಗತ ಮಾಡ್ತೀವಿ. ಆದ್ರೆ ಮಹದಾಯಿ ಯೋಜನೆಯನ್ನೇ ಬಗೆಹರಿಸಕ್ಕಾಗಿಲ್ಲ, ನಿಮ್ದು ಯಾವ ಸಾಧನೆ ಅಂತ?
ಮಹದಾಯಿ ಯೋಜನೆಯಲ್ಲಿ ಏನೇನು ಡೆವಲಪ್ಮೆಂಟ್ ಆಗಿದಾವ ಎಲ್ಲ ಡೆವಲಪ್ಮೆಂಟು ಭಾರತೀಯ ಜನತಾ ಪಕ್ಷದಿಂದನೇ ಆಗಿದ್ದು. ಈಗ ಐತಲ್ಲ ವನ್ಯಜೀವಿ ಮಹದಾಯಿ ಯೋಜನೆಯಲ್ಲಿ ಕುಡಿಯೋ ನೀರಿನ ಯೋಜನೆ ಬಿಟ್ಟು ಬೇರೆದು ಟ್ರಿಬ್ಯುನಲ್ಲಿಗೆ ಹೋಗ್ಬೋದಿತ್ತು. ಆದರೆ ಈ ಸರ್ಕಾರ ಐತಲ್ಲ ಸೋನಿಯಾ ಗಾಂಧಿನ ಖುಷಿ ಮಾಡಾಕ, ಸೋನಿಯಾ ಗಾಂಧಿ ಬೆಳಗಾಂದಲ್ಲಿ ಹೋಗಿ ಒಂದು ಸ್ಟೇಟ್ಮೆಂಟ್ ಏನು ಕೊಟ್ಟು, ಇದರಲ್ಲಿ ಗೋವಾದಲ್ಲಿ ಹೋಗಿ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಅದ್ರ
ಅಲ್ಲ
ಸಂಬಂಧ ಇವರು ಟ್ರಿಬ್ಯುನಲ್ಲಿಗೆ
ಅಲ್ಲ, ಅದೆಲ್ಲ ಮುಗಿದು
ಅಲ್ಲ ಸರ್, ಅಲ್ಲ ಸರ್, ವಾಜಪೇಯಿ ಅವ್ರದ್ದು ಕನಸಿತ್ತು ನದಿ ಜೋಡಣೆ ಅಂತ ಹೇಳಿ.
ಕೊಟ್ಟರು, ಗಾಡಿ ಕಟ್ಟಿದ್ರು.
ಆ ನದಿ ಜೋಡಣೆ ಒಂದು ಒಂದು ಕನಸು ಬರಲಿಲ್ಲ. ಅದರಲ್ಲಿ ನಮ್ಮ ಕಳಸಾ ಬಂಡೂರಿ ಮಹದಾಯಿ ಯೋಜನೆ ಕಳೆದ 30 ವರ್ಷಗಳಿಂದ ಇದೆ. ಅದಕ್ಕೊಂದು ಹೋರಾಟ ಇಲ್ಲ.
ಬೊಮ್ಮಾಯಿ ಟೆಂಡರ್ ಕರೆದ್ರು, ಎಲ್ಲಿ ಬಂದು ಟೆಂಡರ್ ಬರಲ್ಲ.
ತದನಂತರ ಈಗ ಹುಬ್ಬಳ್ಳಿ ಧಾರವಾಡದು ಏನ್ ಧಾರವಾಡ ಜಿಲ್ಲೆ ಆಗಿರ್ಬೋದು, ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆ ಇರುತ್ತೆ, ಎಲ್ಲ ಅನೇಕ ಶಾಸಕರು ಗೆದ್ದು ಬಂದಿಂದ ಕಳಸಾ ಬಂಡೂರಿ ಮಹದಾಯಿ ಹೆಸರು ಹೇಳ್ಕೊಂತು ಗೆಲ್ಲು ಮಠ ಬಂದಿರುತ್ತೆ. ಗೆದ್ದಾದ್ಮೇಲೆ ಒಂದು ವರ್ಷನೇ ಚೇಂಜ್ ಆಗ್ಬಿಡುತ್ತೆ. ಆ ನಿಟ್ಟಿನಲ್ಲಿ ನೀವು 17 ಜನ ಸಂಸದರಿದ್ರಿ, ಒಂದು ಕ್ಲಿಯರೆನ್ಸ್ ತಗೊಳಕ್ಕಾಗಲ್ಲ ನಿಮ್ಗೆ?
ಸರ್, 11 ವರ್ಷ ಸಾಧನೆ ನೀವು ಹೇಳಿದ್ರಿ, ಈಗ ಅದ್ರ ಜೊತೆ ಮಹದಾಯಿನೂ ಹೇಳ್ಬೇಕಿತ್ತು. ಈಗ ಮಹದಾಯಿ ಯಾಕೆ ಆಗ್ಲಿಲ್ಲ ಅಂತ ಹೇಳಿ.
ಅದನ್ನ ಹೇಳಿದ್ರೆ ನಿಮ್ಮ ಸಾಧನೆ ಪೂರ್ಣ ಆಗ್ತದೆ.
ಈಗ ಐತಲ್ರಿ ನಮ್ಮ ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಅದಕ್ಕೆ ಉತ್ತರ ಕೊಡಾತೀನಿ, ಅದನ್ನು ಉತ್ತರ ಕೊಡಾತೀನಿ.
ಅಲ್ಲ ಸರ್, ಅಲ್ಲ ಸರ್, ನದಿ ಜೋಡಣೆ.
ನದಿ ಜೋಡಣೆ ಮೂಲಕ ನಮ್ಮ ಕರ್ನಾಟಕಕ್ಕೆ ಎಡಿಷ್ನಲ್ ಅಪ್ರಾಕ್ಸಿಮೇಟ್ಲಿ ಒಂದು 46 TMC additional ನೀರನ್ನು ನದಿ ಜೋಡಣೆ ಮೂಲಕ ಕರ್ನಾಟಕಕ್ಕೆ ಬರತೈತಿ. ಇವತ್ತು ಮಹದಾಯಿ ಯೋಜನೆ ಈ ಸ್ಕೀಮ್ ಏನೈತಲ್ಲ, ಇದು ಇವತ್ತು ಕೋರ್ಟ್ದಲ್ಲಿ ಅದ, ಯಾಕಂದ್ರೆ SP ನನಗೆ ಗೊತ್ತಿದ್ದ ಮಟ್ಟಿಗೆ ಅದು ಕ್ಲಿಯರೆನ್ಸಿಗೆ ಒಂದು ಕೋರ್ಟ್ದಲ್ಲೇ ಐತಿ. ಹಂಗಾಗಿ ಅದು ಕೋರ್ಟ್ದಲ್ಲಿ ಅದು ಕ್ಲಿಯರೆನ್ಸ್ ಇದು ನಮ್ಮ ರಾಜ್ಯ ಸರ್ಕಾರ ಕರೆಕ್ಟಾಗಿ ಇದು ಮಾಡಿಬಿಟ್ರೆ ಅದು ಕಂಪ್ಲೀಟ್ ಆಗ್ತದೆ. ರಾಜ್ಯ ಸರ್ಕಾರದ ಜವಾಬ್ದಾರಿ ಕೂಡ ಐತಿ. ಕೇಂದ್ರ ಸರ್ಕಾರ ಏನೈತಿ ಅದು ತನ್ನ ಕೆಲಸ ತಾ ಮಾಡ್ತೈತಿ, ರಾಜ್ಯ ಸರ್ಕಾರದ ಕೆಲಸ ರಾಜ್ಯ ಕೆಲಸ ಮಾಡಬೇಕಾಗ್ತೈತಿ.